ಓಕೆ, ಬರ್ರಿ ಸರ್, ನಮ್ಮ ತೋಟದಲ್ಲಿ ಅಡ್ಡಾಡಿ ನೋಡ್ಕೊಂತ ಮಾತಾಡ್ಕೊಂತ ಹೋಗೋಣ.
ಹೋಗ ಬರ್ರಿ ಬರ್ರಿ.
ಹಾಂ ರೀ, ನಾವು ದ್ರಾಕ್ಷಿನ ಈಗ 27 ವರ್ಷ ಬೆಳೆದು ಇನ್ನು ಬೇರೆ ಬೆಳೆಯಲ್ಲಿ ಒಂದು ಹೋಗ್ಬೇಕಂತ ವಿಚಾರ ಮಾಡಿದ್ವಿ ರೀ.
ಹ್ಞೂ ಹ್ಞೂ ಹಾಂ ಹಾಂ
ಆ್ಯಪಲ್ ಬೆಳಿಬೇಕಂತ ಒಂದು ವಿಚಾರ ಇತ್ತು ನಮ್ಗೆ.
ಇದನ್ನ ತೆಗಿಬೇಕಂತ ಮಾಡೀರಿ ಈಗ?
ಹಾಂ, ತೆಗಿಬೇಕಂತ ಮಾಡಿದ್ದೀವಿ ರೀ. ಈಗ
ಈ ಕನಿಷ್ಠ ಎಷ್ಟು ವರ್ಷ ಆಗೈತೆ ರೀ ಇದೆಲ್ಲ?
ಇದು ಈಗ 12 ವರ್ಷ ಆತ್ರಿ ಈಗ ಅದು ತೆಗೆದಿದ್ದು ನಾವೀಗ.
12 ವರ್ಷದ. ಇದು
ಹ್ಞೂ ರೀ, ಇದು ಈಗ 8 ವರ್ಷ ಆತ್ರಿ. ಇದನ್ನು ತೆಗಿಗಿಲ್ಲ, ಇದನ್ನು ಇಡ್ತೀವಿ ರೀ, ತೆಗಿಬೇಕ್ರಿ ಅದನ್ನು.
8 ವರ್ಷ ಆತು. ಆ ಮುಂದಿನ ಭಾಗದಲ್ಲಿರೋ ತೆಗಿಬೇಕು ಅದನ್ನ ತೆಗೆದು.
ಅದನ್ನ ತೆಗೆದು ಬೇರೆ ಒಂದು ದಾಳಂಬ್ರಿ ಅಥವಾ ಪಪ್ಪಾಯಿ ಮಾಡ್ಬೇಕಂತ ವಿಚಾರ ಐತ್ರಿ.
ಹಾಂ ಹಾಂ.
ಆದ್ರೆ ನಮ್ಮ ಸೈಂಟಿಸ್ಟ್ಗಳದ್ರಲ್ಲ, ಅವ್ರ ಪರಿಚಯನ ಅವ್ರ ಸಜೆಷನ್ ತೊಗೋಬೇಕು ನಾವು.
ಓ, ನಿಮ್ಗೆ ಹಿರಿಯ ಸಲಹೆಗಾರರು, ಹಾಂ, ವಿಜ್ಞಾನಿಗಳು ಅನ್ರಿ ಅವರು.
ಹ್ಞೂ ರೀ, ಹಾಂ, ಸಲಹೆಗಾರರು, ವಿಜ್ಞಾನಿಗಳವರು. ಹ್ಞೂ ರೀ, ಡಾಕ್ಟರ್ ರಾಘವೇಂದ್ರ ಭಾಳ ಲಿಂಕ್ ಇದೆ ರೀ.
ಹಾಂ ಹಾಂ ಹಾಂ. ಅವ್ರದ್ದೆಲ್ಲ ಲಿಂಕ್ ಐತಿ ನಿಮ್ಗೆ? ಹಾಂ
ಅವ್ರು ಏನಿದ್ರು ನಮ್ಗೆ ಅವರೇ ನಮ್ಗೆ ಅವಾರ್ಡ್ ಕೊಡಿಸ್ತಾರೆ.
ಹಾಂ
ಏನ್ರಿ, doctor Raghavendra Achari, doctor Satish Fatehpur, doctor Badri Prasad ಏನ್ರಿ, ಆಮೇಲೆ ನಮ್ಮ DD ಅವರು ಉಕ್ಕುಂದ, ಕೃಷ್ಣ ಉಕ್ಕುಂದ ಅಂತೇಳಿ ಅವರೇ ರೆಕಮೆಂಡ್ ಮಾಡಿ ನಾನು ಕೊಡಿಸಿದ್ದವರು ಬೆಂಗಳೂರಿಗೆ ರೀ.
ಹಾಂ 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 ಹಾಂ. ಬೆಂಗಳೂರು.
ಇಲ್ಲಿ ಇರ್ತಾರೆ ಅವರು ಬೆಂಗಳೂರಿಗೆ ಅಲ್ಲಿ.
ಹಾಂ ಹಾಂ. ಅಲ್ಲ, ನೀವು ಸಾಧನೆ ಮಾಡಿದ್ದು ಅದ್ಭುತವಾಗಿದೆ ಇದು. ನೀವು ಒಬ್ಬರೇ ಇಷ್ಟೆಲ್ಲ ದ್ರಾಕ್ಷಿ ಬೆಳೆಯನ್ನು ಬೆಳೆದಿರಿ.
ಹಾಂ
ಮೊಟ್ಟ ಮೊದಲು ದ್ರಾಕ್ಷಿಯನ್ನು ತಂದು ಇಲ್ಲಿ ಹಚ್ಚಿ ದ್ರಾಕ್ಷಿಯ ಪರಿಚಯವನ್ನು ಮಾಡಿಕೊಟ್ಟಿರಲ್ಲ, ಇದೇ ಹೇಳ್ರಿ.
ಹಾಂ ರೀ, ಆಮೇಲೆ ಏನು,
ನಮ್ಮ ಭಾಗದಲ್ಲಿ ದ್ರಾಕ್ಷಿ ಎಲ್ಲೋ ಬೆಳಿತಿದ್ರು ಅಂತ ಅಂತಿದ್ವಿ, ಬಟ್ ಇಲ್ಲೇ ಇದೆ ಇವತ್ತಿನ ದಿವಸ.
ಹೌದು ರೀ, ಇಲ್ಲ ಇಲ್ಲ ರೀ.
ಹ್ಞೂ
ಆಮೇಲೆ ಫಸ್ಟ್ ನಾವು ಪ್ರತಿ ವರ್ಷಕ್ಕೆ ಒಂದು ಸಲ ಏಪ್ರಿಲ್ನಾಗ ಅಕ್ಟೋಬರ್ದಾಗ ಅವರು ಫಂಕ್ಷನ್ ಮಾಡ್ತಾರೆ, ಎಲ್ಲ ರೈತರನ್ನ ಕರೆಸಿ ಅದ್ರ ಬಗ್ಗೆ ಏನಂದ ಮಾಹಿತಿ ಕೊಡ್ತಿರ್ತಾರೆ.
ಹ್ಞೂ ಹಾಂ ಹಾಂ ಹಾಂ
ಆ ಮಾಹಿತಿ ಕೊಡುವಾಗ ವಿಚಾರ ಸಂಕಿರಣಗಳು ನಡೀತಾವ.
ಹಾಂ.
ಅದರಲ್ಲಿ ಮುಂಚೂಣಿಯಲ್ಲಿ ನಾನಿರೋದ್ರಿಂದ ಅವ್ರಿಗೆ ಮನವರಿಕೆಯಾಗಿ ನಾನು ಪ್ರಶಸ್ತಿ ಕೊಡಿಸಿದ್ರು ಅವರು.
ಓಹೋ, ನೀವು ನಿಮ್ಮದು ಕೃಷಿ
ಆ್ಯಕ್ಟಿವಿಟೀಸ್ ಏನಿದಾವ, ಆಮೇಲೆ ಅವ್ರನ್ನ ಪ್ರಶ್ನೆ ಕೇಳೋದಾಗಲಿ, ಆಮೇಲೆ ಕೆಮಿಕಲ್ ಬಗ್ಗೆ ಎಲ್ಲ ಏನು ಕೇಳೋದಕ್ಕಾಗಲಿ, ಅದನ್ನೆಲ್ಲ ಅವರು ಮನದಟ್ಟಾಗಿ ನಮಗೆ ಅವರು ಪ್ರಶಸ್ತಿ ಕೊಡಿಸಿದರು.
ಹಾಂ. ಹ್ಞೂ. ನೀವು ತುಂಬ ಬೆಳೆದಿರಿ ಇದ್ರೊಳಗೆ.
ಹಾಂ, ಬೆಳೆದ್ರೆ ಒಂದು ಮೇಲಾಗಿ ನಾನು ಈಗ ಒಂದು 15 ವರ್ಷ RMP doctor ನಾನು.
ಓಕೆ ಓಕೆ. ಹಂಗೆ ಡಾಕ್ಟ್ರು ಕೂಡ ನೀವು?
ಹ್ಞೂ ರೀ, ಹ್ಞೂ ರೀ.
ಹಾಂ ಹಾಂ. ಈಗ ನಿಮ್ಮ ಮನೆಯಲ್ಲಿ ಯಾರಿಗಾರ ಸಮಸ್ಯೆ ಏನಾರ ಆದ್ರೆ ನೀವೇ ಚೂಜಿ ಮಾಡಿಬಿಡ್ತೀರಿ?
15 ಯಾವ ಎಲ್ಲಿ ನಾವೇ ಮಾಡ್ತೀವಿ ರೀ, ನಾವೇ ಮಾಡೋದು.
ಹಾಂ, ನೋಡ್ರಿ, ಬೇರೆ ವೈದ್ಯರು ಹುಡ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ.
ಹೋಗೋದಲ್ರಿ, ಎಂಥ ಮೇಜರ್ ಇದ್ರೆ ಮಾತ್ರ ಹೋಗ್ತೀವಿ.
ಹಾಂ, ಸುಮ್ಮನೆ ಸಣ್ಣ ಪುಟ್ಟ ಇಲ್ಲೇ ನಡೀತೈತಿ.
ಮಿನಿಮಮ್ ಎಲ್ಲ ಸುಮ್ಮನೆ ಅಲ್ಪ ಸ್ವಲ್ಪ ಇತ್ತಂದ್ರೆ ಎಲ್ಲಿ ಹೋಗಣ್ರಿ, ನಡಿತೈತೆ ರೀ. ಮೊದಲು ನಾ ಎಲ್ಲ ಫಸ್ಟ್ ನಮ್ಮೂರಾಗ ನಾನು ಫಸ್ಟಿಗೆ ಪ್ರಾಕ್ಟೀಸ್ ಚಾಲೂ ಮಾಡಿದಾಗ ನಮ್ಮೂರು ಡಿಲಿವರಿ ಪೇಷಂಟ್ ಯಾವವರೆಗೂ ಹೋಗ್ತಿದ್ದಿಲ್ಲ, ನಾವೇ ಮಾಡಿದ್ವಿ ಏನ್ರಿ.
ಹಾಂ ಹಾಂ. ಡೆಲಿವರಿ ಕೂಡ ನೀವೇ ಮಾಡ್ಕೊಂಡಿರಿ. ಅದ್ಭುತ ಅದ್ಭುತ ರೀ.
ಈಗ ನಾವು ಬೇರೆ ಆದಮೇಲೆ ಮತ್ತು ತೋಟ ನಮ್ಮ ಪಾಲಿಗೆ ಬಂದು ಇವನು ಅವ್ನು ಮಾಡ್ಕೊಂತ ಕುಂತಿರೋದು ನಿಂತು ಬಿಡುತ್ತಲ್ಲ ಅನ್ನೋದಕ್ಕೆ ಅಂದ್ಬಿಟ್ಟು ಇದಕ್ಕೆ ಬಂದ್ಬಿಟ್ವಿ.
ಹಾಂ, ಹೌದು.
ಆಮೇಲೆ ಸರ್ಕಾರದಿಂದನೂ ಸ್ವಲ್ಪ ಒತ್ತಡ ಬರಕತ್ತಿದ್ವು, ನಕಲಿ ವೈದ್ಯರವರು ಹಂಗ ಹಿಂಗ ಅಂತೇಳಿ.
ಹಾಂ ಹಾಂ ಹಾಂ.
ಅದೀಗ ಯಾಕೆ ಬೇಕು ಸುಮ್ಮನೆ ಇದು ಭೂಮಿ ತಾಯಿ ದುಡ್ಕೊಂತ ಹೋಗೋಣ ಅಂತೇಳಿ ಹಿರಿಯರು ಮಾಡಿದ ಆಸ್ತಿ ಇತ್ತು, ಮಾಡ್ಕೊಂತ ಬಂದು ಇದ್ರ ಚೆನ್ನಾಗಿ ಬೆಳ್ಕೊಂಡಿವಿ ನಾವು.
ಹಾಂ ಹಾಂ
ಒಂದು 20-25 ಲಕ್ಷ ರೂಪಾಯಿ ಖರ್ಚು ಮಾಡಿ ಮಕ್ಕಳನ್ನ ಓದಿಸಿವಿ ಇಬ್ಬರನ್ನ.
ಹಾಂ
ಏನ್ರಿ, 15-20 ಲಕ್ಷ ಖರ್ಚು ಮಾಡಿ ಇಬ್ಬರು ಹೆಣ್ಮಕ್ಳು ಮದುವೆ ಮಾಡಿಕೊಟ್ಟಿವಿ.
ಹಾಂ
ನಾವು ಫಸ್ಟಿಗೆ ತೋಟ ಚಾಲೂ ಮಾಡಿದ್ನಾಗ ನಮ್ಗೆ ಅಡ್ಡಾಡಕ್ಕೆ ಒಂದು ಸೈಕಲ್ ಕೂಡ ಇದ್ದಿಲ್ಲ, ನಡೆದ ಅಡ್ಡಾಡ್ತಿದ್ವಿ ಏನ್ರಿ.
ಹಾಂ ಹಾಂ
ಇದರಲ್ಲೇ ಎಲ್ಲ ಗಾಡಿ ಮಾಡ್ಕೊಂಡ್ವಿ, ಒಳ್ಳೆ ಬೆಳೆಸಿದ್ವಿ ಏನ್ರಿ. ಇಬ್ಬರು ಮಕ್ಕಳನ್ನ, ಒಬ್ಬ ಮಗನ್ನ MSc agri ಮುಗಿಸಿ ಈಗ IAS KAS coaching ಹೋಗ್ಯಾನ ಬೆಂಗಳೂರಲ್ಲಿ.
ಹಾಂ
ಒಬ್ಬ ಮಗ, ಸಣ್ಣ ಮಗ BE computer science ಓದ್ತಾನೆ ಧಾರವಾಡ SDM ಕಾಲೇಜಿನಲ್ಲಿ.
ಹಾಂ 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 ಹಾಂ
ಎಲ್ಲ ಇದರಿಂದನೇ ಮಾಡ್ಕೊಂಡಿವಿ, ಸಾಕಷ್ಟು ಬೆಳೆದೀವಿ. ಟ್ಯಾಕ್ಟ್ರಿ ಮಾಡ್ಕೊಂಡಿವಿ, 2 ಬೈಕ್ ಮಾಡ್ಕೊಂಡಿವಿ, ಆ್ಯಂಡ್ ಈ ಮನೆ ಕಟ್ಕೊಂಡಿವಿ ರೀ.
ಹಾಂ. ಟೋಟಲ್ ಎಷ್ಟು ಎಕರೆ ಇದೆ ಹೊಲ ನಿಮ್ಮದು?
ನಮ್ದು 10 ಎಕರೆ ಐತ್ರಿ ಟೋಟಲ್ 10 ಎಕರೆ ಅಷ್ಟೇ ರೀ.
10 ಎಕರೆ. ಮೊದಲು ಎಷ್ಟಿತ್ತು?
ನಾವು ಏನು ಹಿರಿಯರು ಮಾಡಿದ ಆಸ್ತಿಯಾಗ ಇದೀವಿ ನಾವು.
ಹಾಂ
ಯಾಕಂದ್ರೆ ಬೇರೆ, ಯಾಕಂದ್ರೆ ನಮ್ಮ ದುಡ್ದಿದ್ದು ಇದೆಲ್ಲ ದುಡ್ದಿದ್ದು ಮಕ್ಕಳಿಗೋಸ್ಕರನ ನಾವು ಇನ್ವೆಸ್ಟ್ ಮಾಡಿಬಿಟ್ಟಿವಿ ಓದೋದಕ್ಕೆ ಅದಕ್ಕಂತೇಳಿ.
ಹಾಂ ಹಾಂ ಹಾಂ
20-25 ಲಕ್ಷ ರೂಪಾಯಿ ಖರ್ಚಾಗೈತೆ ಮಕ್ಳು ಓದೋದಕ್ಕೆ.
ಹಾಂ ಹಾಂ.
ಒಂದು ಈ ವರ್ಷ ಅಲ್ಲಿ ರೋಡ್ ಸೈಡ್ ಇರೋದು ಆ ಹೊಲ್ದಾಗ ರೀ ಒಂದು ಸುಮಾರು ಒಂದು 2-3 ಟನ್ ಮಾಲ್ ಕಳುವು ಮಾಡಿಬಿಟ್ರಿ ಈ ವರ್ಷ.
ನಿಮ್ಮದೇನಾ?
ನಮ್ದೇ ರೀ ಕಳುವು ಮಾಡಿದ್ರು.
ಹಾಂ
ಎಷ್ಟು ರಾತ್ರಿ 12-1 ಗಂಟೆ ತನಕ ಅದು ಸಿಗಲಿಲ್ಲ ಅವರು.
ಹಾಂ
ಅವಾಗ ನಮ್ಗೆ ವಿಚಾರ ಬಂತು CC camera ಹಾಕ್ಬೇಕಂತೇಳಿ.
ಹಾಂ.
ನಾವು ಅವಾಗ CC camera ತೊಗೊಂಬಂದು ಹಾಕಿದ್ವಿ. ಅವಾಗ್ಲಿಂದ ಯಾರೂ ಬರಲಿಲ್ಲ.
ಓ, ಅಲ್ಲಿದೆ ಅಲ್ಲ?
ಹಾಂ ರೀ, ಅವರು CC camera ಹಾಕ್ದಲ್ಲಿಂದ ಯಾರೂ ಬಂದಿಲ್ಲ, ಯಾರೂ ಕಳುವು ಮಾಡಿಲ್ಲ.
ಹಾಂ ಹಾಂ ಹಾಂ
ಹ್ಞೂ ರೀ.
ಹಾಂ ಹಾಂ ಹಾಂ
ಆಮೇಲೆ ಇಲ್ಲಿ ಮಂಗ್ಯನ ಕಾಟ ಭಾಳ ಐತಿ.
ಹಾಂ
ಆ ಕ್ಯಾಮ್ರಾ ಹಾಕ್ಬಿಟ್ಟು ಕ್ಯಾಮ್ರಾದಾಗ ನಮ್ಗೆ ಎಲ್ಲ ಕವರೇಜ್ ಆಗ್ಬಿಡ್ತೈತಿ. ಇವಾಗ ಮಂಗ್ಯ ಬಂದವನು ಗೊತ್ತಾಗ್ಬಿಡ್ತೈತಿ, ಬಂದು ಓಡಿಸ್ತೀವಿ ಅಂತ ಗೊತ್ತಾಗ್ಬಿಡ್ತೈತಿ ರೀ.
ಹಾಂ. ಎಲ್ಲಿ ಮಂಗೆ ಬಂದವ ಅನ್ನೋದು ಗೊತ್ತಾಗುತ್ತೆ, ಅಲ್ಲಿ ಹೋಗ್ಬಿಟ್ಟು ಓಡಿಸ್ತೀರಿ.
ಹಾಂ ಹ್ಞೂ ರೀ, ನಮ್ಗೆ ಮೆಸೇಜ್ ಬಂದ್ಬಿಡ್ತೈತಿ, ನಮ್ಮ ಮೊಬೈಲ್ನಲ್ಲಿ ಬಂದ್ಬಿಡ್ತ್ರಿ ಮೆಸೇಜ್ ಅದು.
ಹಾಂ, ಅದನ್ನು ಯಾವ ಥರ ಎಲ್ಲಿ ನೋಡ್ತೀರಿ? ಮೊಬೈಲಲ್ಲ ಅಥವಾ ಮೊಬೈಲಲ್ಲೇ ಮೆಸೇಜ್ ಬರುತ್ತಾ?
ಹ್ಞೂ ರೀ, ಲೈವ್ ನೋಡಿಬಿಟ್ಟಿವಿ ಅಂದ್ರೆ ಲೈನ್ ಅದನ್ನು CC camera ಆ್ಯಪ್ನಾಗ ಹೋಗಿ ಲೈವ್ ಓಪನ್ ಮಾಡಿಬಿಟ್ರಪ್ಪ ಅಂದ್ರೆ ಏನೈತೆ ಅನ್ನೋದು ಎಲ್ಲ ಬಂದ್ಬಿಡ್ತೈತಿ.
ಹಾಂ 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 ಹಾಂ.
ಅದ್ರ ಪ್ರಕಾರ ನಾವು ಬಂದು ಅಲ್ಲೇ ನಮ್ಮ ಕೆಲಸ ಚಾಲು ಮಾಡಿಬಿಡೋದು.
ಓಕೆ ಓಕೆ, ಹೇಳ್ರಿ.
ಹ್ಞೂ,
ಹ್ಞೂ
ಇದು ಇಲ್ಲೈತೆ ನೋಡ್ರಿ ಡಾಗ್ರೋಸ್ ಅಂದ್ರೆ ಇದೆ.
ಹ್ಞೂ
ಇದೇನ್ರಿ, ಇದನ್ನ ಮೊದಲು ಸಸಿ ತೊಗೊಂಬಂದು ಹಚ್ಚಿ ಬೆಳೆಸೋದು.
ಹ್ಞೂ
ಬೆಳೆಸಿದ ಮೇಲೆ ಇದು ಕೆಂಪಗಾಗುತ್ತೆ ಕಡ್ಡಿ, ಈ ಥರ ಆಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇಲ್ಲೈತೆ ನೋಡಿ ಇಲ್ಲಿ, ಈ ಥರ ಕೆಂಪಗಾದ ಮೇಲೆ ಇದನ್ನೆಲ್ಲ ತೆಗೆದು ಕಟ್ ಮಾಡಿ, ಅಷ್ಟು ಇಲ್ಲಿ ಕಟ್ ಮಾಡಿ ಇದನ್ನ ಸೀಳೋದು.
ಹಾಂ ಹ್ಞೂ ಹ್ಞೂ
ಸೀಳಿದ ಮೇಲೆ ಈ ಕಡ್ಡಿ ಇದನ್ನ ಈ ಥರ ಕೆಂಪಗಾದ ಕಡ್ಡಿ
ಹ್ಞೂ ಹ್ಞೂ
ಇದನ್ರಿ ಎರಡು ಕಣ್ಣಿಗೆ ಇದನ್ನ ಇಲ್ಲಿ ಕಟ್ ಮಾಡಿ ಇಷ್ಟು ಏನ್ರಿ ಇಲ್ಲಿ ಕಟ್ ಮಾಡಿ ಇಷ್ಟು.
ಹ್ಞೂ ಹ್ಞೂ
ಈಗ ಬರಂಗಿಲ್ಲ ಇದು. ಅಕ್ಟೋಬರ್ದಾಗ ಏನು ಕಟ್ ಮಾಡಕ್ತಿರ್ತೀವಲ್ಲ ಅವಾಗ ರೀ ತಗೊಂಡು ಇದನ್ನ ಸೀಳಿ ಇದ್ರಾಗ ಇಟ್ಟು ಬ್ಯಾಂಡೇಜ್ ಹೊಡೆದು ಬಿಡೋದು ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅದು ಮುಂದೆ ಚಿಗುರು ಬರ್ತೈತಿ ಏನ್ರಿ. ಇಲ್ಲೈತೆ ನೋಡಿ ಈ ಥರ ಗ್ರಾಫ್ಟಿಂಗ್ ಇಲ್ಲಿಂದ ಇತ್ಲಾಗ ಇದು ಏನ್ರಿ ಇಲ್ಲಿಂದ, ಹಾಂ ಇಲ್ಲಿಂದ ಇದು ಗ್ರಾಫ್ಟ್ ಮಾಡಿದ್ದು.
ಹ್ಞೂ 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 ಹ್ಞೂ. ಈ ಥರ ಬೆಳೆಯುತ್ತೆ ಅದ ಮೇಲೆ. ಓಕೆ ಓಕೆ.
ಇದು ಸೂಪರ್ ಸೋನಕ ಅಂತೇಳಿ ತಳಿ, ಇದು ವೆರೈಟಿ ಏನ್ರಿ, ಸೂಪರ್ ಸೋನಕ ಅಂತ ತಳಿ ಇದು ಏನ್ರಿ.
ಹಾಂ ಹಾಂ ಹಾಂ. ಸೂಪರ್ ಸೋನಕ್ಕ. ಹ್ಞೂ ಹ್ಞೂ
ಇಲ್ಲಿಂದ ಇದು ಇತ್ಲಾಗ ಇದು ಕೆಳಗ ಇದು ಗ್ರಾಫ್ಟಿಂಗ್ ಮಾಡಿದ್ದು ಇಲ್ಲಿಂದ ಇದು.
ಹ್ಞೂ
ಇದು ಇಲ್ಲಿಂದ ಕಾಡು ದ್ರಾಕ್ಷಿ ಅಂತಾರೆ ಇಲ್ಲಿಂದ ಇದು, ಇದಕ್ಕೆ ಕಾಡು ದ್ರಾಕ್ಷಿ ಅಂತಾರೆ, ಡಾಗ್ ರೋಸ್ ಅಂತೇಳಿ.
ಹಾಂ ಹಾಂ ಹ್ಞೂ ಹಾಂ.
ಅದನ್ನು ತೊಗೊಂಬಂದು ಹಚ್ಚಿ ಅದ್ರ ಮೇಲೆ ಇದನ್ನು ಗ್ರಾಫ್ಟಿಂಗ್ ಮಾಡಿದ್ದು. ನಾವು ಯಾವ ತಳಿ ಗ್ರಾಫ್ಟ್ ಮಾಡ್ತೀವಿ ಅದು ಬರ್ತೈತಿ ಇದರಲ್ಲಿ ಏನ್ರಿ.
ಓಕೆ ಓಕೆ.
ಇದು ಸೂಪರ್ ಸೋನಕ ಅಂತೇಳಿ ನಾವು ಮಾಡಿರೋದು ಇದು.
ಹಾಂ ಹಾಂ.
ಅದು ಮನೆ ಮುಂದೆ ಏನೋ ತೋರಿಸಿದ್ವಲ್ಲ ಅದು ಮಾಣಿಕ್ ಚಮನ್ ಅಂತ.
ಮಾಣಿಕ್ ಚಮನ್ ಆ ಕಡೆದು ಇವಾಗ ಕಿತ್ಲಿಕತ್ತಿರಲ್ಲ, ಅದು ಮೊದಲು ಹಾಕಿದ್ದು ಅದು.
ಹ್ಞೂ ರೀ, ಅದಕ್ಕೆ ಮೊದ್ಲು ಹಾಕಿದ್ರಿ ಅದು.
Okay okay. ಹ್ಞೂ.
ಇದರಲ್ಲಿ ನಾವು ನಮ್ಮ ತಿಳುವಳಿಕೆ ಪ್ರಕಾರ ಅಂದ್ರೆ 500 ತಳಿಗಳನ್ನು ನೋಡಿ ನಾವು.
500 ತಳಿಗಳದವು ದ್ರಾಕ್ಷಿ ಒಳಗೆ.
ಐದು ರೀ ದ್ರಾಕ್ಷಿ ಒಳಗೆ ರೀ. ಅದು ಎಲ್ಲಿ ಇದು ಪೂನಾ ಪೂನಾದಲ್ಲಿ 8 ದಿವಸ ನಮ್ಮ ಟ್ರೈನಿಂಗ್ ಕರ್ಕೊಂಡು ಹೋಗಿದ್ರಿ ಗೌರ್ಮೆಂಟ್ ಇದು ಹಾರ್ಟಿಕಲ್ಚರ್ ಆಫೀಸ್ಲಿಂದ.
ಹ್ಞೂ ಹ್ಞೂ ಹಾಂ.
8 ದಿವಸ ಟ್ರೈನಿಂಗ್ ಹೋಗಿದ್ವಿ.
ಹ್ಞೂ.
ಆ ಟ್ರೈನಿಂಗ್ ಸೆಂಟರ್ NRC ಅಂತ ಐತೆ ಅಲ್ಲಿ ಪೂನಾದಾಗ ರೀ.
ಹ್ಞೂ. ಹ್ಞೂ.
National NRC, National Research Centre for Grapes ಅಂತೇಳಿ.
Research centre. ಹಾಂ.
ಅಲ್ಲಿ ನಾವು 8 ಅಲ್ಲಿ ಬೆಳೆಸಿದ್ರು ಅವರು. 500 ತಳಿಗಳನ್ನು ನೋಡಿ ನಾವು ಅವಾಗ.
500 ತಳಿ ನೋಡಿರಿ?
ನೋಡೀವ್ರಿ.
ಅದ್ರಾಗ
ಒಂದೊಂದು ಎರಡೆರಡು ಸಾಲು ಒಂದೊಂದು ವೆರೈಟಿ ಹಾಕಿದ್ರು ಅವರಲ್ಲಿ.
ಹಾಂ ಹಾಂ ಹಾಂ.
ಹಾಂ.
ಅವು ಯಾವ ಥರ ಇದ್ವು ಕಲರ್ ಎಲ್ಲ ಹಣ್ಣು?
ಹಣ್ಣಿದ್ದಿಲ್ಲ ನಾವು ಓದೋತ್ನಾಗ, ಗಿಡಗಳು ಅಷ್ಟೇ ರೀ.
ಹಾಂ, ಗಿಡಗಳಷ್ಟೇ ಇದ್ದು.
ಗಿಡಗಳಷ್ಟೇ ಇದ್ವು.
ಓಕೆ.
ಹೌದಾ.
ಇದು ಎಷ್ಟು ಆತು ಖರ್ಚು?
ನೋಡ್ರಿ, ಇದು ನಾವು ಇದು CC camera ಹಾಕ್ಬಿಟ್ಟಿವಿ ಅಂತಂದ್ರೆ ಇಡೀ ನಮ್ಮ ತೋಟನ ಕವರ್ ಮಾಡುತ್ತದು.
ಹ್ಞೂ ಸರ್. ಹಾಂ.
ಏನ್ರಿ, ಒಂದು ಆಳು ಹಚ್ಚಿ ಇಡೀ ಹೊಲ ಕಾಸಿದಂಗೆ ಅದ, ಎಲ್ಲ ಕಾಯ್ತೈತಿ ಅದು.
ಹಾಂ. ಹಾಂ.
ಅದರಿಂದ ನಮ್ಗೆ ಭಾಳ ಅನುಕೂಲ.
ಹಾಂ.
ಏನ್ರಿ, ಮೊದಲು ಸಿಕ್ಕಾಪಟ್ಟೆ ಕಳ್ಳರ ಕಾಟಿರ್ತಿತ್ತು, ಈಗಿನ ಇರ್ತಿತ್ತು.
ಹಾಂ.
ನಾವು ಮೊದಲು ನಮ್ದು ಮನೆ ಆ ಕಡೆ ಹೊಲದ್ದು ಭಾಳ ಕಳವು ಮಾಡಿದ್ರು.
ಹ್ಞೂ.
ಇದನ್ನ ತೊಗೊಂಬಂದು ಕೂಡ್ಸಿದ ಮೇಲೆ ಯಾರೂ ಬಂದಿಲ್ಲ.
ಹಾಂ.
ಏನ್ರಿ, ಇದೇ ದೊಡ್ಡ ಖರ್ಚಲ್ರಿ. 10,000 ರೂಪಾಯಿದಾಗ ಇಡೀ ಒಂದು ವರ್ಷದವರೆಗೂ ಒಬ್ಬ ಆಳು ಕುಂತ್ಕೊಂಡ್ ಕಾದಂಗೆ ಅದ.
ಹಾಂ.
ಏನ್ರಿ, ಒಂದು 10,000 ರೂಪಾಯಿ ಖರ್ಚು ಮಾಡೀವ್ರಿ ಅದಕ್ಕೆ.
ಎಷ್ಟು ಖರ್ಚಾಗ್ತದೆ ಇದು? 10,000 ರೂಪಾಯಿ ಒಂದೇ ಸಾಕು CC.
ಹ್ಞೂ ರೀ, ಒಂದೇ ಸಾಕು ನಮ್ಗೆ ಅಷ್ಟು ಕವರ್ ಆಗುತ್ತೆ.
ರೊಟೇಟ್ ಆಗುತ್ತೆ ಎಲ್ಲ ಇದು?
ಹಾಂ, ರೊಟೇಟ್ ಆಗುತ್ತೆ ರೀ ಅದು.
ಹಾಂ.
ಹ್ಞೂ ರೀ. ಈಗ ನಮ್ಮದು ಫಸಲ್ ಮುಗ್ದೈತಲ್ಲ, ಈಗ ಅದನ್ನು ಚಾರ್ಜ್ ಮಾಡಿಲ್ಲ ನಾವು.
ಓಕೆ. ಹಾಂ. ಹಾಂ.
ಏನ್ರಿ, ಅದನ್ನ ಚಾರ್ಜ್ ಮಾಡಿದ್ವಿ ಅಂತಂದ್ರೆ ಅದನ್ನು ಕರೆನ್ಸಿ ಚಾರ್ಜ್ ಆತಂದ್ರೆ ಅದು ರೊಟೇಟ್ ಆಗುತ್ತೆ.
ಹ್ಞೂ. ಓಕೆ.
ನಮ್ಗೆ ಇದು CC camera ಇರೋದ್ರಿಂದ ನೋಡ್ರಿ, ಯಾರು ಒಳಗೆ ಬರಂಗಿಲ್ಲ. ಬಂದ್ರೂ ಅವರು ನಾವು ಹೋಗಿಲ್ಲ ಅಂತ ಸುಳ್ಳು ಹೇಳಕ್ಕೆ ದಾರಿ ಇಲ್ಲ.
ಹಾಂ.
ಎಲ್ಲ ರೆಕಾರ್ಡ್ ಆಗಿರ್ತದೆ ಅದ್ರೊಳಗೆ, ನಾವೆಲ್ಲ ನೋಡ್ಕೋಬೋದು ಅದರಲ್ಲಿ. ಏನ್ರಿ, ಅದನ್ನ ನಿಂತು ನಮ್ಗೆ ಕಾಯ್ಕೊಂತ ಒಬ್ರನ್ನ ಕಣ್ಣು ಒಬ್ರನ್ನ ಹಚ್ಚಿ ಕಾಯಿಸ್ದಂಗೆ ಅದ ಇಡೀ ಹೊಲನ.
ಓಕೆ. ಹ್ಞೂ.
ಏನ್ರಿ, ಅದರಿಂದ ಭಾಳ ಅನುಕೂಲ ಐತ್ರಿ ನಮ್ಗೆ.
ಓಕೆ.